ಕೊಟ್ಟೂರೇಶ್ವರ ಸ್ವಾಮಿಯ ರಥೋತ್ಸವ ಪ್ರಯುಕ್ತವಾಗಿ ಸಾವಿರಾರು ಭಕ್ತಾದಿಗಳು ಪಾದಯಾತ್ರೆ ಮಾಡಿದ್ರು. ತಾಲೂಕಿನ ಅರಸೀಕೆರೆ ಕೋಲಶಾಂತೇಶ್ವರ ಮಠದಲ್ಲಿ ಕೊಟ್ಟೂರಿನ ಕೊಟ್ಟೂರೇಶ್ವರ ಸ್ವಾಮಿಯ ರಥೋತ್ಸವಕ್ಕೆ ಶಿವಮೊಗ್ಗ, ಚನ್ನಗಿರಿ, ಹೊನ್ನಳ್ಳಿ, ಹರಿಹರ, ದಾವಣಗೆರೆ ಹಾಗೂ ಸುತ್ತಮುತ್ತಲ ಊರಿನ ಭಕ್ತಾದಿಗಳಿಗೆ ದಾರಿಯುದ್ದಕ್ಕೂ ಊಟ, ತಿಂಡಿ, ನೀರು, ಮಜ್ಜಿಗೆ, ಬಿಸ್ಕೆಟ್, ಹಣ್ಣು, ಶರ್ಬತ್ತು ವಿತರಿಸಿದರು. ಶ್ರೀ ಶಾಂತಲಿಂಗ ದೇಶಿಕೇಂದ್ರ ಮಹಾಸ್ವಾಮಿಗಳು ಸಾನ್ನಿಧ್ಯ ವಹಿಸಿ ಮಾತನಾಡಿ, ಪಂಚಗಣಾಧೀಶ್ವರರಲ್ಲಿ ಒಬ್ಬರಾದ ಕೊಟ್ಟೂರೇಶ್ವರ ಸ್ವಾಮಿಯ ರಥೋತ್ಸವಕ್ಕೆ ಪ್ರಾರಂಭದ ದಿನದಲ್ಲಿ ಕಡಿಮೆ ಭಕ್ತರು ಪಾದಯಾತ್ರೆ ಮಾಡ್ತಾ ಇದ್ರು. ಇತ್ತೀಚಿನ ಸಾವಿರಾರು ಭಕ್ತಾದಿಗಳು ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಬರುವಂತಹ ಭಕ್ತಾದಿಗಳಿಗೆ ಸುಮಾರು ಹದಿನೈದು ಇಪ್ಪತ್ತು ಸಾವಿರ ಭಕ್ತಾದಿಗಳಿಗೆ ಶ್ರೀ ಮಠದಿಂದ ರೊಟ್ಟಿ, ಪಾಯಸ, ಕಾಯಿ ಪಲ್ಯ, ಕೆಂಪು ಚಟ್ನಿ, ಅನ್ನ, ಸಾಂಬಾರ್, ಮಜ್ಜಿಗೆ ಹಾಗೂ ಟೊಮ್ಯಾಟೊ ಉಪ್ಪಿನಕಾಯಿ ಪ್ರಸಾದದ ವ್ಯವಸ್ಥೆ ಜೊತೆ ಔಷಧೋಪಚಾರ ವ್ಯವಸ್ಥೆ ಮಾಡಲಾಗಿದೆ. ಭಕ್ತಾದಿಗಳು ಮಠದಲ್ಲಿ ವಿಶ್ರಾಂತಿ ಪಡೆಯುತ್ತಾರೆ ಎಂದು ಹೇಳಿದರು.
ರಸ್ತೆ
ಆವಾಗಲೂ ಹದಿನೈದು ಹದಿನೈದು ಜನ ಹದಿನೈದು ಹದಿನೈದು ಜನದಿಂದ ಒಂದು ಶುರು ಆಗೈತೆ ನೋಡಿ ಅದು.
ಅವಾಗ ಬಿಟ್ಟು ಅವಾಗ ಹದಿನೈದು ದಿನದ ಉಂಟು.
ಹದಿನೈದು ಜನದಿಂದ.
ಹೌದು, ಅವಾಗ
ಹದಿನೈದು ಜನದಿಂದ ಶುರು ಆಗೈತಿ.
ಈ ವರ್ಷ ಎಷ್ಟು ಜನಕ್ಕೆ ಮಾಡ್ತಿದ್ದೀರಾ ಸರ್?
ಸುಮಾರು ನಾವು ಬಂದ ಜನಗಳು ಎಲ್ಲ ಒಂದು ಹತ್ತು ಹದಿನೈದು ಸಾವಿರ ಜನಗಳಿಗೆ ಆಗುವಷ್ಟು ಪ್ರಸಾದ, ಹದಿನೈದು ಇಪ್ಪತ್ತು ಸಾವಿರ ಜನಕ್ಕೆ ಆಗುವಷ್ಟು
ಹತ್ತು ಹದಿನೈದು ಸಾವಿರ ಜನ. ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಇರುತ್ತೆ ಸರ್?
ಇದು ಕಂಟಿನ್ಯೂ ಇರ್ತಂತೆ. ಈಗ ನಾವು ಈಗ ಕಂಟಿನ್ಯೂ ಹನ್ನೊಂದು ಹನ್ನೊಂದರಿಂದ ಚಾಲು ಆಗಿದ್ದು ರಾತ್ರಿ ಎಲ್ಲ.
ಕಂಟಿನ್ಯೂ. ನಿನ್ನೆಯಿಂದನೂ ಇದೆನಾ, ಇವತ್ತಿಂದನಾ? ನಿನ್ನೆಯಿಂದನೂ ಇದೆನಾ?
ಅಲ್ಲ, ಇವತ್ತು ಇವತ್ತು ಬೆಳಗ್ಗಿನಿಂದ ಬೆಳಗ್ಗಿಂದ ರಾತ್ರಿ ಎಲ್ಲಿವರೆಗೆ ಇರ್ತದೆ.
ಇವತ್ತು ಬೆಳಗ್ಗೆಯಿಂದ. ಹಾ, ರಾತ್ರಿ ಎಲ್ಲ ಪೂರ್ತಿ ಇರುತ್ತಾ ಬಂದವ್ರಿಗೆಲ್ಲರಿಗೂ?
ರಾತ್ರಿ ಬಂದರೆ ಎಲ್ಲ ಊಟ ಮಾಡ್ತಾರೆ.
ಹಾ, ಇದಕ್ಕೆಲ್ಲ ಹೆಂಗೆ ಸರ್ ದೇಣಿಗೆ ಹೆಂಗೆ?
ಇವೆಲ್ಲ ಭಕ್ತರು ಕೊಟ್ಟಾರ, ದಾವಣಗೆರೆ ಭಕ್ತರು ಕೊಟ್ಟಾರ, ನಮ್ಮೂರು ಭಕ್ತರು ಕೊಟ್ಟಾರ.
ಭಕ್ತರು. ಹಾ,
ಇದು ಹದಿನಾರನೇ ಶತಮಾನದ
ಹದಿನಾರನೇ ಶತಮಾನದಿಂದ ಇದೆ.
ಇವೆಲ್ಲ ಪಂಚಗಣಾಧೀಶರ ಏಕಕಾಲ ಹದಿನಾರನೇ ಶತಮಾನದ.
ಹಾ, ಇನ್ನ ಮುಂದುವರ್ಸ್ಕೊಂಡು ಹೋಗಿದ್ದೀರ.
ಹಾ, ಇದು
ಯಾವಾಗ್ಲೂ ದಾಸೋಹ ಇರತ್ರ ಇಲ್ಲ ಈ ತರ ಸಂದರ್ಭಗಳಲ್ಲಿ ಮಾತ್ರ ಇರತ್ರ?
ಈಗ ಇರ್ತೈತಿ. ನಮ್ಗೆ ಈಗ ಇತ್ತಿತ್ತಲಾಗಿ ಮಧ್ಯಾಹ್ನ ದಾಸೋಹನ ಇರ್ತೈತಿ. ಸುಮಾರು ಒಂದು ನಾಲ್ಕೈದು ನೂರು ನಮ್ಮ ಶಾಲೆ ಹುಡುಗರೆಲ್ಲ ಊಟ ಮಾಡ್ತಿರ್ತಾರ, ಜನ ಊಟ ಮಾಡ್ತಾರೆ.
ದಿನಾನು ದಿನಾನು ಸ್ಕೂಲ್ ಮಕ್ಕಳಿಗೆ, ಕಾಲೇಜ್ ಮಕ್ಕಳಿಗೆ ಇಬ್ರಿಗೂ ಇರುತ್ತೆ.
ಬಂದರಿಗೆ ಮಾಡ್ತಾರೆ.
ಹಾ, ಮಠಕ್ಕೆ ಯಾರು ಭೇಟಿ ಕೊಡ್ತಾರೋ ಅವ್ರಿಗೆ.
ಬ ಯಾರು ಬಂದ ಬಂದ್ರೆ ಅವ್ರಿಗೆಲ್ಲ.
ಮಾಜಿ ಸಂಸದರು ಆದ ವೈ ದೇವೇಂದ್ರಪ್ಪ ಪ್ರಸಾದ ನೀಡುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿ, ಶ್ರೀ ಶಾಂತಲಿಂಗ ದೇಶಿಕೇಂದ್ರ ಮಹಾಸ್ವಾಮಿಗಳು ಕಾಯಕ ಯೋಗಿಗಳು. ಅವರ ಪರಿಶ್ರಮದಿಂದ ಪ್ರತಿ ವರ್ಷ ಮಠದಿಂದ ಕೊಟ್ಟೂರು ಪಾದಯಾತ್ರೆಗಳಿಗೆ ಪ್ರಸಾದ ವ್ಯವಸ್ಥೆ, ಬಸವ ಜಯಂತಿ ಪ್ರಯುಕ್ತವಾಗಿ ಉಚಿತ ಸಾಮೂಹಿಕ ವಿವಾಹ, ರಥೋತ್ಸವ ಪ್ರಯುಕ್ತ ಸಾಧಕರಿಗೆ ಸನ್ಮಾನ, ಎಲ್ಕೆಜಿಯಿಂದ ಪದವಿ ಕಾಲೇಜುವರೆಗೂ ಶಿಕ್ಷಣ ಸಂಸ್ಥೆಗಳನ್ನು ಹೊಂದಿದ್ದಾರೆ. ಪ್ರತಿದಿನ ಶಿಕ್ಷಣದ ಜೊತೆಗೆ ವಿದ್ಯಾರ್ಥಿಗಳಿಗೆ ಹಾಗೂ ಭಕ್ತರಿಗೆ ಅನ್ನ ಸಂತರ್ಪಣೆ ನೀಡುತ್ತಾ ಬಂದಿದ್ದಾರೆ ಎಂದಿದ್ದಾರೆ.
ಅವರು ಶ್ರಮದಿದ್ದ ಅವರು ಕಾಯಕ ಮಾಡಿದ್ದಕ್ಕೆ ನಮ್ಮ ಮಠ ಇಷ್ಟು ಚಂದ ಐತಿ.
ಹ್ಮ್
ಸ್ವಂತ ವ್ಯವಸಾಯ ಮಾಡಿದ್ರಮ್ಮ ಅವರು.
ಹ್ಮ್ ಹ್ಮ್ ಹ್ಮ್
ಸ್ವಂತ ಸಾಮೂಹಿಕ ಲಗ್ನ ಮಾಡ್ತಾರೆ. ಮೊನ್ನೆ ಎರಡು ನೂರ ಐವತ್ತು ಹೋದ ವರ್ಷ ಐದು ಲಗ್ನದಿದ್ದ ಸ್ಟಾರ್ಟ್ ಮಾಡ್ಕೊಂಡಿದ್ರು.
ಈಗ ಎರಡು ನೂರ ಐವತ್ತು.
ಏಳ್ನೂರ ಐವತ್ತಕ್ಕೆ ಬಂದು ನಿಂತತ್ತಮ್ಮ.
ಹಾ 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 ಹಾ
ಪ್ರತಿ ವರ್ಷ ಅವರು ಸ್ವಂತ ಮಾಡ್ತಾರೆ.
ಆಮೇಲೆ ಕೊಟ್ಟೂರು ತೇರಿಗೆ ಹೋಗ್ತಕ್ಕಂಥ ಭಕ್ತರಿಗೆ ಉಚಿತ ಪ್ರಸಾದಮ್ಮ ಎಲ್ಲ ಅವರ ಮಾಡ್ತಾ ಇದಾರಮ್ಮ.
ಹ್ಮ್ ಹ್ಮ್ ಹ್ಮ್
ಅವ್ರ ಆಶೀರ್ವಾದಮ್ಮ. ಪಂಚಗಣಾಧೀಶ್ವರರಾಗ ಇವರು ಒಬ್ರಮ್ಮ.
ಹ್ಮ್ ಹ್ಮ್ ಹ್ಮ್.
ಶಾಂತೇಶ್ವರ, ಕೋಲು ಶಾಂತೇಶ್ವರ ಅಂತ, ಕೊಟ್ಟೂರೇಶ, ತಿಪ್ಪೇಶ, ಮದ್ದಾನೇಶ, ಕೆಂಪೇಶ.
ಹಾ ಹಾ ಹಾ.
ಪ್ರಸಾದದ ಸಮಿತಿಯ ಅಧ್ಯಕ್ಷರು ಆದ ಬಿ ರಾಮಪ್ಪ ಮಾತನಾಡಿ, ಈ ಮಠದಿಂದ ಪ್ರತಿ ವರ್ಷ ವಿವಿಧ ಕಾರ್ಯಕ್ರಮಗಳ ಜೊತೆಗೆ ಪ್ರಸಾದದ ವ್ಯವಸ್ಥೆಯನ್ನು ಕೂಡ ಮಾಡಿಕೊಂಡು ಬಂದಿದ್ದೇವೆ. ಈ ಮಠಕ್ಕೆ ನಮ್ಮ ಕೈಲಾದಷ್ಟು ಸೇವೆ ಮಾಡಿಕೊಂಡು ಬರ್ತಾ ಇದ್ದೇನೆ ಎಂದರು.
ಅರಸೀಕೆರೆ ಕೋಲಶಾಂತೇಶ್ವರ ಮಠದ ಸೇವಕನಾಗಿ ಪ್ರತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನನ್ನ ಕೈಲಾದ ಸೇವೆಯನ್ನು ಮಾಡುತ್ತಾ ಬಂದಿರುತ್ತೇನೆ. ಪ ಕಾ ತೇರಿನ ಕಾರ್ಯಕ್ರಮ ಇರ್ಬೋದು, ಸಾಮೂಹಿಕ ಲಗ್ನದ ಕಾರ್ಯಕ್ರಮ ಇರ್ಬೋದು, ಕೊಟ್ಟೂರು ಪಾದಯಾತ್ರೆ ಕಾರ್ಯಕ್ರಮ ಇರ್ಬೋದು, ಮತ್ತು ಅನೇಕ ವಿವಿಧ ಕಾರ್ಯಕ್ರಮಗಳು ಇದ್ದಾಗ ಒಂದು ನಮಗೆ ಆ ವಿಷಯ ಮಠದಲ್ಲಿ ಕಾರ್ಯಕ್ರಮ ಐತೆ ಅಂತ ಗೊತ್ತಾದ ತಕ್ಷಣವೇ ನನ್ನ ಸೇವೆಯನ್ನು ಸಲ್ಲಿಸಲು ಮಠಕ್ಕೆ ಆಗಮಿಸಿ ನನ್ನಿಂದ ಕೈಲಾದಂಥ ಸೇವೆಗಳನ್ನು, ಕೆಲಸ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ಇಲ್ಲಿವರೆಗೆ ಬಂದಿರುತ್ತೇನೆ.
ಇದೇ ಸಂದರ್ಭದಲ್ಲಿ I Salam Saheb, A H Kotresh, Shanmukhappa, Rishabendraiah, Shanta Patil ಕಾಲೇಜಿನ ಉಪನ್ಯಾಸಕರು, ಬೆಂಗಳೂರಿನ ಉಮಾ ಸುರೇಶ್ ಕುಟುಂಬದವರು, ಭಕ್ತರು ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು.
ನಾವು ಎಲ್ಲ ದೇವರು ನಮ್ಗೆ ಎಲ್ಲ ರೀತಿಯಿಂದನೂ ಆರೋಗ್ಯ ಆಯುಷ್ಯ ಕೊಟ್ಟು ನಾವು ಅನ್ಕೊಂಡಿರೋ ಕಾರ್ಯಗಳನ್ನು ನೆರವೇರಿಸ್ಕೊಟ್ಟಾರ. ಹಂಗಾಗಿ ನಾವು ಪ್ರತಿ ವರ್ಷನೂ ಬರ್ತೀವಿ ರೀ.
ಬರಕತ್ತಿಲ್ಲಿ ಮೂರು ವರ್ಷ ಆಯ್ತು ನಾವು ನಾವು ನಮ್ಮ ಮನೆಯವರು ಬರ್ತಾ ಇದ್ದಾವೆ.
ಹ್ಞೂ ಹ್ಞೂ
ಅಂದ್ರೆ ನಾವ್ ಅನ್ಕೊಂಡ್ ಕೆಲ್ಸ ಎಲ್ಲ ಆಗೇತೆ, ಇನ್ನು ಒಂದ್ ಬಾಕಿ ಐತಿ, ಅದು ಮತ್ತೆ ಬರ್ತಾ ಒಟ್ಟು ನಡ್ಕಂತ ಇದಾವೆ ಇಲ್ಲಿಗೆ.
ಹಾಂ ಹಾಂ ಹಾಂ
ಸ್ವಾಮಿ ನಡ್ಸ್ಕೊಟ್ಟ ನಮಗೆ.
ನಡ್ಸ್ಕೊಟ್ರ.
ಹೌದು,
ಎಷ್ಟು ವರ್ಷ ಆತಮ್ಮ ಬರಕಚ್ಚಿ?
ಮೂರು ವರ್ಷ ಆಯ್ತು ಇಲ್ಲಿಗೆ.
ಆ, ನಾವೆಲ್ಲ ಬೇರೆ ಬೇರೆ ಜಾಗದಿಂದ ಬಂದಿದ್ದೀವಿ, ಬಹಳ ವರ್ಷದಿಂದ ಬರ್ತಾ ಇದ್ದೀವಿ. ಇವರು ಇಪ್ಪತ್ತೈದು ವರ್ಷ, ಇದು ಇಪ್ಪತ್ತೈದನೇ ವರ್ಷದಿದು. ಆ, ಸತತವಾಗಿ ಪ್ರತಿ ಸಲಿನೂ ಬಿಡದೆ ಬಂದಿದ್ದಾರೆ. ನಾನು ಎರಡನೇ ವರ್ಷ ಈ ಸಲ ಜಾಯಿನ್ ಆಗಿರೋದು ಇವ್ರ ಜೊತೆಗೆಲ್ಲ. ತುಂಬಾ ಸಂತೋಷ ಆಗ್ತದೆ. ಒಳ್ಳೆ ಅದ್ಭುತವಾದ ಎಕ್ಸ್ಪೀರಿಯನ್ಸ್ ಇದು. ಜನರು ಎಷ್ಟು ಸ್ವಾಗತದಿಂದ ಹೃದಯಪೂರ್ವಕವಾಗಿ ಸರ್ವಿಸ್ ಕೊಡ್ತಾರೆ ಅಂತಂದ್ರೆ ಅದು ಒಳ್ಳೆ ನೆನಪು, ಒಳ್ಳೆ ಫೀಲಿಂಗ್ ಕ್ರಿಯೇಟ್ ಮಾಡ್ತದೆ. ಅದ್ರ ಜೊತೆಗೆ ಕೊಟ್ಟೂರೇಶ್ವರಂದು ಮಹಾತ್ಮನೇ ಇದು ಇದಕ್ಕೆಲ್ಲ ಕಾರಣ ಅಂತೀನಿ.
ಪಾದಯಾತ್ರೆಗೆ ಬರೋ ಉದ್ದೇಶ ಅಂತಂದ್ರೆ ಗುರು ಕೊಟ್ಟೂರೇಶ್ವರ ದೇವ್ರನ್ನ ನೋಡೋದು ಅಂತ ಹೇಳಿ, ಆಶೀರ್ವಾದನ ನೋಡಿ ಆಶೀರ್ವಾದ ತಗೊಳ್ಳೋದೇ ಮೇನ್ ಉದ್ದೇಶ.
ಆಶೀರ್ವಾದ ಆಶೀರ್ವಾದ.